Hi, welcome to my vlog. ನಮಸ್ತೆ ಸ್ನೇಹಿತರೆ. ಹಾಗೆ ಒಂದು ಟೀ ಕುಡಿತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಗಲೇ ನಾಲ್ಕೂವರೆ ಆಗೋಕ್ಕೆ ಬಂದಿದೆ. ಮಕ್ಕಳೆಲ್ಲ ಸ್ಕೂಲಿಂದ ಬರೋ ಟೈಮ್ ಆಯಿತು. ಏನು ಗೊತ್ತಾ ಸ್ನೇಹಿತರೆ, ಇವತ್ತಿನ ವಿಷಯ, ಇವತ್ತಿನ ಯಾವ ಟಾಪಿಕ್ ಇಟ್ಕೊಂಡು ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ ಅಂದರೆ ಕಲರ್ ಥೆರಪಿ. ಕಲರ್ ಥೆರಪಿ ಬಗ್ಗೆ ನಾನು ಇವತ್ತು ವ್ಲಾಗ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಕಲರ್ ಥೆರಪಿ ಅಂತ ಅಂದರೆ ಏನು ಅಂತ ನಿಮ್ಮ ತಲೆಯಲ್ಲಿ ಕ್ವಶನ್ ನೋಡ್ತಾ ಇದೆ ಅಂತ ನನಗೆ ಗೊತ್ತು. ಕೆಲವ್ರಿಗೆ ಗೊತ್ತಿರುತ್ತೆ ಕೂಡ. ಆಲ್ಮೋಸ್ಟ್ ಏನು ಅಂತ ಅಂದರೆ, ಕಲರ್ ಥೆರಪಿ ಅಂತ ಅಂದ್ಕೊಂಡಂದರೆ ಕಲರ್ ಮೂಲಕ ನಮ್ಮ ಸಮಸ್ಯೆ ಎಲ್ಲವನ್ನೂ ಕೂಡ ನಾವು ಬಗೆಹರಿಸ್ಕೋಬೋದು ಬಗೆಹರಿಸ್ಕೋಬೋದು ಯಾವುದೇ ಥರ ಸಮಸ್ಯೆ ಇದ್ರೂ ಕೂಡ ಒಂದು ಕಲರ್ ಹಚ್ಚೋದ್ರಿಂದ ನಾವು ಪರಿಹಾರನ ಕಂಡುಕೊಳ್ಬಹುದು. ಅದೊಂದು ಆ ಒಂದು ಕಲರ್ ಥೆರಪಿ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೀನಿ. ಈಗ ಕಾ ನಿಮ್ಗೆ ಗೊತ್ತಿರೋ ಹಾಗೇ, ನಿಮಗೆ ಹಾಗೂ ನನಗೆ ಗೊತ್ತಿರುವಂಥ ಆಗಿದ್ದಾಗ ಆಗ ಆದಾಗೇ ಒಂದು ಶೀತ ಆಗಲಿ, ಕೆಮ್ಮಾಗಲಿ, ಒಂದು ಸಣ್ಣ ಪುಟ್ಟದಕ್ಕೂ ಕೂಡ ನಾವು ಆಲ್ಮೋಸ್ಟು ಹಾಸ್ಪಿಟಲ್ಗೆ ಹೋಗೋದಲ್ವ? ಹಾಸ್ಪಿಟಲ್ ಇಲ್ಲ ಅಂತ ಅಂದರೆ ಮೆಡಿಕಲ್ಗೆ ಹೋಗಿ ಒಂದು ಮಾತ್ರೆ ತೊಗೊಂಡು ಬರೋದೇ ಬರ್ತೀವಿ, ಹೌದು. ಆದರೆ ಮಾತ್ರೆಗಳಿಲ್ಲದೇ ಔಷಧ ಮುಕ್ತವಾಗಿ ನಾವು ಜೀವಿಸೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಯಾ ಹೇಗೆ ಅಂದರೆ ಕಲರ್ ಥೆರಪಿ ಮೂಲಕ ನಾವೊಂದು ಕಲರ್ನ ಬಳಸ್ಕೊಂಡು ನಮ್ಮೆಲ್ಲ ಸಮಸ್ಯೆಗಳಿಗೂ ಪರಿಹಾರನ ಕಂಡ್ಕೋಬೋದು. ಈಗ ನಿಮ್ಮ ತಲೆಯಲ್ಲಿ ಏನು ಕ್ವಶನ್ ಓಡ್ತಿದೆ ಅಂತ ನನಗೆ ಗೊತ್ತು. ಹೋ, ಕಲರ್ ಥೆರ ಕಲರ್ ಥೆರಪಿ ಯೂಸ್ ಮಾಡಿಬಿಟ್ರೆ, ಕಲರ್ ಯೂಸ್ ಮಾಡಿಬಿಟ್ರೆ ನಮಗೆ ಇರೋ ಕಾಯಿಲೆ ವಾಸಿ ವಾಸಿಯಾಗುತ್ತಾ? ಮಾತ್ರೆಗಳು ಮಾತ್ರೆಗಳು ತೊಗೊಂಡು ಎಷ್ಟೊಂದು ಟ್ರೀಟ್ಮೆಂಟ್ ತೊಗೊಂಡ್ರೂ ಗುಣ ಆಗ್ತಿರಲ್ಲ, ಒಂದು ಕಲರಿಂದ ಏನಪ್ಪ ವಾಸಿ ಆಗುತ್ತೆ, ಈ ಅಂಜಲಿ ಏನು ಹೇಳ್ತಾ ಇದ್ದಾಳು ಇವಳು ಅಂತ ಯೋಚನೆ ಮಾಡ್ತಾ ಇದ್ರಲ್ವಾ? ಎಸ್, ಕರೆಕ್ಟ್. ನಾನು ನಿಮ್ಮಂಗೆ ಯೋಚನೆ ಮಾಡ್ತಾ ಇದ್ದೆ. ಫಸ್ಟು ಇದು ನಮಗೆ ಕಲರ್ ಥೆರಪಿ ಅನ್ನುವಂಥ ಒಂದು ಇದೆ ಅನ್ನುವಂಥದ್ದು ತಿಳಿದಿದ್ದು ನಮಗೆ ನಮ್ಮ ಆಂಟಿಯಿಂದ. ನಮ್ಮ ಆಂಟಿನ ಅಂದರೆ ನಮ್ಮ ಚಿಕ್ಕಮ್ಮ ಅವರಿಂದ. ಅವರು ಹೀಗೆ ಅವ್ರಿಗೂ ಸ್ವಲ್ಪ ಈಗೊಂದು ತ್ರೀ ತ್ರೀ ಫೋರ್ ಇಯರ್ಸಿಂದ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿತ್ತು. ಅದೇನಪ್ಪ ಅಂತ ಅನ್ಕೊಂಡ್ರೆ, ಅವರ ಮೈಲಿ, ಅವ್ರ ಬಾಡಿಲಿ ಬ್ಲಡ್ಡು ಬ್ಲಡ್ ಉತ್ಪತ್ತಿನೇ ಆಗ್ತಿರ ಆಗ್ತಿರ್ಲಿಲ್ಲ. ಏನು ಅಂತಂದರೆ ಬ್ಲಡ್ ಹಾಕಿಸ್ಕೋತಾನೇ ಇರಬೇಕಿತ್ತು ಆರಾರು ತಿಂಗ್ಳಿಗೂ ಆರಾರು ತಿಂಗ್ಳಿಗೂ, ಇಲ್ಲ ಅಂತಂದರೆ ಫುಲ್ ನಿಶಕ್ತಿಯಾಗಿ ಸ್ವಲ್ಪ ಬ್ಲಡ್ ಜಾಸ್ತಿ ಆದರೂ ಕೂಡ ಆ ಬ್ಲಡ್ಡು ಮೋಷನ್ ಮುಖಾಂತರ ಹೊರಟೋಗೋದು. ಹೊರಟೋಗಿ ಅವ್ರು ತುಂಬ ಸುಸ್ತಾಗಿ ಮತ್ತೆ ಬ್ಲಡ್ ಹಾಕಿಸ್ಕೊಂಡು ಮತ್ತೆ ರಿಕವರಿ ಆಗೋರು, ಮತ್ತೆ ಆರು ತಿಂಗಳಿಗೆ ಮತ್ತೆ ಸೇಮ್ ಸೇಮ್ ಹಾಗೆ ಆಗಿರೋರು. ಆಗ ಹೀಗೆ ಫೋನಲ್ಲಿ ಹಿಂಗೆ ನೋಡ್ತಿರ್ಬೇಕಾದ್ರೆ ಅವ್ರಿಗೆ ಕಲರ್ ಥೆರಪಿ ಬಗ್ಗೆ ಅವ್ರಿಗೆ ಗೊತ್ತಾಯಿತು. ಕಲರ್ ಥೆರಪಿನ ಯೂಸ್ ಮಾಡಿದ್ರು ಅವರು. ಸುಸ್ತಿಗೆ ಅವರು ಆಗ್ತಿದ್ದು ಸುಸ್ತಿಗೆ ಒಂದು ಸರಿ ತಲೆನೋವಿಗೆ ಅಂತ ಅಂದ್ಕೊಂಡೆಲ್ಲ ಟ್ರೈ ಮಾಡಿದ್ರು. ಹಂಗೆ ಟ್ರೈ ಮಾಡ್ತಾ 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 ಸ್ವಲ್ಪ ಸ್ವಲ್ಪನೇ ಅವ್ರು ರಿಕವರಿ ಆಗಕ್ಕೆ ಬಂದು ಈಗ ತುಂಬ ಚೆನ್ನಾಗಿದ್ದಾರೆ, ಆರೋಗ್ಯ ಕೂಡ ಚೆನ್ನಾಗಿದ್ದಾರೆ, ಮತ್ತು ಫುಲ್ ಸ್ಟ್ರೆಂತು ಕೂಡ ಚೆನ್ನಾಗಿದೆ. ಅದನ್ನು ನಮ್ಗೆ ಹೇಳಿದ್ರು. ನಾವೇ ನಾನು ಬಟ್ಟೆ ಹೊಲಿಯೋದ್ರಿಂದ ನನಗೆ ಮೇಜರ್ ಪ್ರಾಬ್ಲಮ್ ಏನು ಅಂತ ಅಂದರೆ ಬೆನ್ನೋವು. ಮೇಜರ್ ಪ್ರಾಬ್ಲಮ್ ಬಂದು ಬೆನ್ನೋವು ಆಗಿರೋದ್ರಿಂದ ನಾನು ಹೀಗೆ ನಮ್ಮ ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಅಮ್ಮ ಅಯ್ಯೋ ಬ್ಲೌಸು ಹೊಲಿಯೋಕ್ಕೆ ಐತೆ ಇಲ್ಲ ಕಣಮ್ಮ, ಸಖತ್ತು ಬೆನ್ನೋವು, ಕೂರೋಕ್ಕೆ ಆಗಲ್ಲ, ಬಟ್ಟೆ ಹೊಲಿದ್ರೆ ಮನೆ ಕೆಲಸ ಮಾಡೋಕ್ಕಾಗಲ್ಲ, ಮನೆ ಕೆಲಸ ಮಾಡಿದ್ರೆ ಬಟ್ಟೆ ಹೊಲಿಯೋಕ್ಕಾಯ್ತಾಯಿಲ್ಲ, ಏನು ಮಾಡೋದು. ಅದು ಅಲ್ಲದೆ ನನಗೆ ಸಿ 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 ಸೆಕ್ಷನ್ ಆಗಿರೋದ್ರಿಂದ ಸ್ವಲ್ಪ ಬೆನ್ನೋವು ಬೇಗನೆ ಕಾಡಿಸ್ತು. ಜಾಸ್ತಿ ನನಗೆ ಪ್ರಾಬ್ಲಮ್ ಇರೋದು ಅಂತಂದರೆ ಬೆನ್ನೋವು. ಬೆನ್ನೋವಿಂದ ಎಷ್ಟು ನರಳಿದ್ದೀನಿ ಅಂತ ಅಂದರೆ ಅದು ನನಗೆ ಮಾತ್ರನೇ ಗೊತ್ತು ಅದು. ಹಾಗಿದ್ದಾಗ ನಮ್ಮಮ್ಮ ಹೇಳ್ತು, ಏ ಆಂಟಿ ಹಿಂಗೇನೋ ಕಲರ್ ಥೆರಪಿ ಅನ್ನುವಂಥದ್ದನ್ನ ಯೂಸ್ ಮಾಡಿ ಎಲ್ಲದಕ್ಕೂ ಹೋಯ್ತೈತೆ ಕಣೆ. ಮತ್ತು ನನಗೂ ನಮ್ಮಮ್ಮಂಗೂ ಮಂಡಿ ನೋವು ಅನ್ನೋದಿತ್ತು, ಕೂತ್ರೆ ಎದ್ದೊಳಕ್ಕಾಗಲ್ಲ ಪಾಪ ಅವ್ರಿಗೆ. ಒಂದು ಸ್ವಲ್ಪ ಹೊತ್ತು ಏನಾದ್ರು ಕೂತ್ಬಿಟ್ರೆ ಹಿಂಸೆನೇ ಎದ್ದೊಳೋದು. ಹಾಗಿದ್ದಾಗ ಅಮ್ಮನಿಗೂ ಕೂಡ ನಮ್ಮ ಆಂಟಿ ಹೇಳಿತು, ಒಂದು ಕಲರ್ನ ಹಚ್ಕೋ ಈ ಥರ ಈ ಪ್ಲೇಸ್ಗೆ, ಕೈಲಿ ಈ ಪ್ಲೇಸ್ಗೆ ಹಚ್ಕೊಂಡ್ರೆ ನೋಡು ಟ್ರೈ ಮಾಡು ಅಂತ ಅನ್ಕೊಂಡು ಅಂದಿತ್ತು. ಸೊ ಅಮ್ಮನೂ ಟ್ರೈ ಮಾಡಿ ಒನ್ ವೀಕ್ ಆಗ್ತಾ ಬರ್ತಿದ್ದಂಗೆ, ಅಂದರೆ ರಿಸಲ್ಟ್ ಅಂತೂ ಪಕ್ಕಾ ಸಿಗುತ್ತೆ, ಪಕ್ಕಾ ಒಂದು ಹಾಫ್ ಆನ್ ಅವರ್ಗೆ ಸಿಗುತ್ತೆ. ಅದು ಫುಲ್ಲು ಸ್ವಲ್ಪ ಚೆನ್ನಾಗಿ ಇದಾಗಬೇಕು ಅಂತಂದರೆ ಒಂದು ವೀಕ್ ಒಂದು ವೀಕ್ ನಾವು ತುಂಬ ಚೆನ್ನಾಗಿ ಹಚ್ಕೋಬೇಕು. ಅಂದರೆ ಅದು ಸೂರ್ಯನ ಕಿರಣ ನಮ್ಮ ಕಲರ್ ಮೇಲೆ ಅದು ಬೀಳಬೇಕು. ಬೆಳಗ್ಗೆ ಹೊತ್ತು ತುಂಬ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ನೈಟ್ ಟೈಮ್ ಹಚ್ಚಿದ್ರೆ ಫಿಫ್ಟಿ ಪರ್ಸೆಂಟ್ ಮಾತ್ರ ವರ್ಕ್ ಆಗೋದದು. ಹಾಗಿದ್ದಾಗ ಹಚ್ಕೊಂಡು ಅಮ್ಮ ಹಚ್ಕೋತಾ ಹಚ್ಕೋತಾ ಹಂಗೆ ಚೆನ್ನಾಗಿ ಚೆನ್ನಾಗಿ ರಿಕವರಿ ಆದರು ಅಮ್ಮ. ಅದು ಮತ್ತು ಅಮ್ಮಂಗೆ ಸ್ವಲ್ಪ B P tension, B P B P ಇದೆ, ಅದು ಎಲ್ಲ ಸ್ವಲ್ಪ ಸ್ವಲ್ಪ ಮಟ್ಟದಲ್ಲೇ ಚೆನ್ನಾಗಿ ರಿಕವರ್ ಆಯಿತು ಆಯಿತು. ಮತ್ತು ಅದನ್ನೇ ನನಗೆ ಹೇಳ್ತು, ಹಿಂಗೆ ನನಗೆ ಮಂಡಿಯೆಲ್ಲ ನೋವು ಕಮ್ಮಿ ಆಗೈತೆ ನೋಡು ಟ್ರೈ ಮಾಡು ಅಂತ ಅನ್ಕೊಂಡು ಅಂತು. ಆಗ ನಮ್ಮಮ್ಮ ಒಂದು ಸಜೆಸ್ಟ್ ಮಾಡಿದ್ರು ಕಲರ್ನ. ಅದೇನಪ್ಪ ಅಂತ ಅನ್ಕೊಂಡು ನಮ್ಮ ಅಮ್ಮ ಅಲ್ಲ ಸಾರಿ ಆಂಟಿ ಸಜೆಸ್ಟ್ ಮಾಡಿದ್ರು, ನೋಡು ಈ ಕಲರ್ ಹೇಳ್ತೀನಿ ಹಚ್ಕೋ ಅಂತ ಅಂದ್ಕೊಂಡು ಹೇಳಿದ್ರು. ಅವರು ಕಲರ್ ಥೆರಪಿ ಇದ್ದೇನೆ ಬುಕ್ಸ್ ಸಿಗುತ್ತೆ, ಮತ್ತು ಅದು ಬುಕ್ಸು ಇದೆ. ಬುಕ್ಸ್ ತರಿಸ್ಕೊಂಡು ಆಂಟಿನೂ ಅದೆಲ್ಲನೂ ಮಾಡಿದ್ರು, ಮತ್ತು ಕೋರ್ಸ್ನೂ ಕೂಡ ತಗೊಂಡಿದ್ದಾರೆ. ಸೊ ಹಂಗಾಗಿ ನಾವು ಕೂಡ ಅದನ್ನ ತಗೊಂಡು ಏನು ಮನೆ ಔಷಧಿಗಿಂತನೂ ಏನು ದೊಡ್ಡದಲ್ಲ ಆರೋಗ್ಯ. ಇವತ್ತು ಆರೋಗ್ಯ ಸಾರಿ ಔಷಧಿ ತಗೊಳೋದ್ಕಿಂತ ಈ ಕಲರ್ ಥೆರಪಿ ಯೂಸ್ ಮಾಡೋದು ಏನಿಲ್ಲ. ಬಣ್ಣ ಒಂದು ಫೋರ್ ಫೈವ್ ಅವರ್ಸ್ ಹಚ್ಕೊಳ್ಳೋದ್ರಿಂದ ಯೂಸ್ ಚೆನ್ನಾಗಾಗುತ್ತಲ್ವ. ಹಾಗೆ ನಾನು ಕೂಡ ಆಂಟಿ ಹೇಳಿದ್ರು ಅಂತ ಅಂದ್ಬಿಟ್ಟು ಆ ಕಲರ್ನ ಹಾಕೋತಾ ಬಂದೆ. ನಿಜವಾಗ್ಲೂ ಮ್ಯಾಜಿಕ್, ಸುಮ್ಮನೆ ಹೇಳ್ತಾ ಇಲ್ಲ ನಾನು, ಏನೋ ಒಂದು ವೀಡಿಯೋ ಮಾಡೋಕ್ಕೋಸ್ಕರ ಅಷ್ಟು ಉದ್ದ ಹೇಳ್ತಾವಳೆ ಅಂಜಲಿ ಅಂತ ಅನ್ಕೋಬೇಡಿ, it's true. ಹಾಕೊಂಡೆ ನಾನು ಕಲರ್ನ. ಸ್ವಲ್ಪ ಗಾಳಿ ಇದೆ, ಸ್ವಲ್ಪ ವೆದರ್ ಎಲ್ಲ ನೋಡಿ ಕೂಲ್ ಕೂಲ್ ಆಗಿದೆ, ಅದಕ್ಕೆ ವಾಯ್ಸ್ ಸ್ವಲ್ಪ ಗಾಳಿಗೆ ಸ್ವಲ್ಪ ಇದಾಗಿ ಕೇಳಿಸ್ತಿರ್ಬೋದು. ನನಗೆ ಹಾಕೋತಾ ಬಂದೆ, ಮ್ಯಾಜಿಕ್ ಅನ್ನೋ ರೀತಿಲಿ ಅದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತು. ಬೆನ್ನು ನೋವು ನಿಜವಾಗ್ಲೂ ಕ್ಷಣ ಮಾತ್ರದಲ್ಲಿ, ಒಂದು ಕ್ಷಣ ಅನ್ನೋದಕ್ಕಿಂತ ಒಂದು ಆ ಕ್ಷಣ ಅಂತಂದರೆ ಓ ಕ್ಷಣದೆಲ್ಲ ಹೊರಟೋಗುತ್ತಾ ಅಂತ ಅನ್ಕೋಬೋದು. ಓಕೆ ಆಯಿತು, ಒಂದು ಫಿಫ್ಟೀನ್ ಮಿನಿಟ್ಸ್ ಅಷ್ಟೊತ್ತಿಗೆ ನನ್ನ ಬೆನ್ನೋವು ಕಮ್ಮಿ ಆಗಿತ್ತು. ಬೆನ್ನೋವು ಅನ್ನೋ ರೀತಿ ನಾನು ಹೊಲ್ದು ಆಮೇಲೆ ನೆನ್ಸ್ಕೊತಾ ಇದ್ದೀನಿ, ಆ ಬಣ್ಣ ಹಾಕಿರೋದ ನಾನು ಮರ್ತ್ಕೊಂಡಿದ್ದೀನಿ. ಸುಮ್ಮನೆ ನನ್ನ ಪಾಡಿಗೆ ನಾನು ಹೊಲ್ಕೊಂಡು ಹೋಯ್ತಾ ಇದ್ದೀನಿ. ಹೊಲ್ದಾದ್ಮೇಲೆ ವಾ ನನ್ನ ಬೆನ್ನುವೇ ಇಲ್ವಾ, ಇಲ್ಲ ಅಲ್ವಾ, ಕಮ್ಮಿ ಆಯಿತು ಅಲ್ವಾ, ಓ ಏ ಇಲ್ಲ ಈ ಕಲರ್ ನಿಜ ಮ್ಯಾಜಿಕ್ ರೀತಿ ವರ್ಕ್ ಮಾಡುತ್ತೆ ಅಂತ ನನ್ಗಾಗ ಅನ್ನಿಸ್ತು. ಸೊ ಸಖತ್ತಾಗಿ ವರ್ಕಾಗಿ ಇವತ್ತು ನಾನು ಎಲ್ಲ ಕಾಯಿಲೆಗಳಿಗೂ ಕೂಡ ಒಂದು ಬಣ್ಣ, ಅಂದರೆ ಒಂದೊಂದಕ್ಕೆ ಒಂದೊಂದು ಕಾಯಿಲೆಗೆ ಒಂದೊಂದು ಥರ ಬಣ್ಣ ಅನ್ನುವಂಥದ್ದು ಇರುತ್ತೆ. ಅದನ್ನು ನಾನು ನಮ್ಮ ಫ್ರೆಂಡ್ಸ್ಗೂ ಕೂಡ ತಿಳಿಸ್ಕೊಡೋಣ. ಇದೊಂದು ವ್ಲಾಗ್ ಮಾಡಿದ್ರೆ ಅಟ್ಲೀಸ್ಟ್ ಅಟ್ಲೀಸ್ಟ್ ಸ್ವಲ್ಪ ಜನಕ್ಕಾದ್ರು, ಎಲ್ಲ ಜನ ಕೇಳಲೇಬೇಕು ಅಂತ ಇಲ್ಲ, ಅಟ್ಲೀಸ್ಟ್ ಯೂಸ್ ಮಾಡಿ ನೋಡಬಹುದಲ್ವಾ. ಈಗ ನಾನು ಅಂತಿದ್ದೆ, ಓ ಕಲರ್ಗೆಲ್ಲ ಹೊರ್ಟೋಗುತ್ತಾ ಹೋಗು ಅಂತ ಅಂದ್ಕೊಂಡೆ ಅಂದಿದ್ದೆ, ಅಂದಿದ್ದು ಕೂಡ ಇದೆ. ಆದರೆ ಇವತ್ತು ಎಷ್ಟು ಮಟ್ಟಿಗೆ ಬಂದು ನಿಂತಿದ್ದೀನಿ ಅಂತ ಅಂದರೆ, ನಾನೇ ಇನ್ನೊಬ್ಬರು ಜನಕ್ಕೆ, ಎಲ್ಲ ಜನಕ್ಕೂ ನನ್ನಿಂದ ಆದಷ್ಟು ಔಷಧ ಮುಕ್ತರನ್ನಾಗಿ ನನ್ನ ಫ್ರೆಂಡ್ಸ್ನ, ನನ್ನ ಸ್ನೇಹಿತರನ್ನ ಎಲ್ಲ ಸ್ನೇಹಿತರನ್ನ ಎಲ್ಲರಿಗೂ ತಿಳಿಸ್ಕೊಡೋಣ ಅಂತ ಅನ್ನೋ ವ್ಲಾಗ್ ಮಾ ವ್ಲಾಗ್ ಶುರು ಮಾಡೋಣ ಯೂಟ್ಯೂಬಲ್ಲಿ, ಇನ್ಸ್ಟಾದಲ್ಲಿ ಅಂತ ಅನ್ನೋ ಮಟ್ಟದಲ್ಲಿ ನಾನು ಬಂದು ನಿಂತಿದ್ದೀನಿ ಅಂತ ಅನ್ಕೊಂಡ್ರೆ ನಿಜವಾಗ್ಲೂ ಆಶ್ಚರ್ಯ, ಆಶ್ಚರ್ಯನೇ ಪಡಬೇಕು. ನನಗೆ ನಾನೇ ಆಶ್ಚರ್ಯ ಪಡುವಂಗಾಗಿದೆ. ಅಷ್ಟ್ರ ಮಟ್ಟಿಗೆ ಈ ಕಲರ್ ಥೆರಪಿ ಅನ್ನೋದು ಯೂಸ್ ಆಗುತ್ತೆ. ನೋಡಿ, ನೀವು ಟ್ರೈ ಮಾಡಿ. ನಾನಿವತ್ತೊಂದು ನನಗೆ ಫಸ್ಟು ನಾನು ಟ್ರೈ ಮಾಡಿದ್ದೇನೆ ಬೆನ್ನೋಗೆ ಕಲರ್ನ. ಆ ಕಲರ್ನ ನಿಮಗೂ ಕೂಡ ಹೇಳ್ತೀನಿ, ನೀವು ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ. ಏನು ಔಷಧಿ ತಗೋ, ಏ ಹೋಗಿ ಮೆಡಿಕಲ್ಗೆ ಹೋಗಿ ಯಾರು ತೊಗೊಂಡು ಬರ್ತಾರೆ. ಈಗ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕಲರ್ ಪೆನ್ಸಿಲ್, ಮಕ್ಕಳುಗಳು ಇದ್ದೇ ಇರ್ತಾರೆ ಅಂತ ಅನ್ಕೊಂಡ್ರೆ ಕಲರ್ ಪೆನ್ಸಿಲ್, ಕಲರ್ ಸ್ಕೆಚ್ಚು ಅನ್ನುವಂಥದ್ದಂತೂ ಇದ್ದೇ ಇರುತ್ತಲ್ವ. ಸೊ ಆ ಕಲರ್ ಒಂದನ್ನು ತಗೊಳ್ಳೋದು, ನಮಗೇನು ನೋ ಪೇಯ್ನ್ ಇದೆ ಆ ಇದಕ್ಕೆ ಅಪ್ಲೈ ಮಾಡಿದರೆ ಮುಗೀತು. ಸೊ ಮ್ಯಾಜಿಕ್ ಅನ್ನೋ ರೀತಿಯಲ್ಲಿ ಕಲರ್ ಥೆರಪಿ ನಿಜವಾಗ್ಲೂ ಸಹ ವರ್ಕ್ ಆಗುತ್ತೆ. ಬಟ್ ಏನು ಅಂತಾರೆ, ನಂಬಿಕೆ ಅನ್ನುವಂಥದ್ದು ಇರಬೇಕು. ಯಾವುದೇ ಆದರೂ ಸರಿ ಯಾವುದೇ ಆದರೂ ಸರಿ ನಂಬಿಕೆ ಅನ್ನೋದಿತ್ತು ಅಂತ ಅಂದರೆ ನಾವು ಜೀವನದಲ್ಲಿ ಸಕ್ಸಸ್ ಅಂತೂ ನಿಜವಾಗ್ಲೂ ಕಾಣ್ತೀವಿ. ಓಕೆ ಓಕೆ ನಾನು ಆ ಕಲರ್ನ ತಿಳಿಸ್ಕೊಡ್ತೀನಿ ನೋಡಿ. ಆ ಕಲರ್ ಯಾವುದಪ್ಪ ಅಂತ ಅನ್ಕೊಂಡಂದರೆ ಬ್ಲ್ಯಾಕ್. ಬ್ಲ್ಯಾಕ್ನ ನೋಡಿ, ಈ ರಿಂಗ್ ಫಿಂಗರ್ ಮತ್ತು ಮಧ್ಯ ಫಿಂಗರ್ ಇದೆಯಲ್ಲ, ಆ ಮಧ್ಯದ್ರಲ್ಲಿ ಒಂದು ಗೀಟ್ ಹಿಂಗೆ ಎಳಿಬೇಕು. ಇದು ಬೆನ್ನಿಗೆ ಸಂಬಂಧ ಸಂಬಂಧಪಟ್ಟಂಥ ಒಂದು ರೇಖೆ ಇರುತ್ತೆ ಇದು. ಇದರಲ್ಲಿ ಬ್ಲ್ಯಾಕ್ ಕಲರಲ್ಲಿ ಹಾಕೊಳ್ಳೋದ್ರಿಂದ ನಮ್ಮ ಸೊಂಟ ನೋವು ಕ್ರಮೇಣವಾಗಿ ತುಂಬ ಚೆನ್ನಾಗಿ ಕಮ್ಮಿ ಆಗುತ್ತೆ. ನೀವು ಹಾಕ್ತಾ ಹಾಕ್ತಾ ಯೂಸ್ ಮಾಡ್ತಾ ಮಾಡ್ತಾ ಕೂಡ ನಿಜ ಬೆನ್ನೋವೇ ಇಲ್ವೇನೋ ಅಂತ ಅನ್ನೋ ರೀತಿ ನಿಮಗೆ ಎಫೆಕ್ಟ್ ಆಗುತ್ತೆ. ನೋಡಿ, ಟ್ರೈ ಮಾಡಿ. ಓಕೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ತು ಹೀಗೆ ತುಂಬ ಯೂಸ್ಫುಲ್ ಆದಂಥ ಟಿಪ್ಸ್ನ ನಾನು ನಿಮಗೆ ಖಂಡಿತವಾಗಿಯೂ ಕೊಡ್ತೀನಿ. ನನ್ನ ಜವಾಬ್ದಾರಿ ಅದು, ನಾನು ಖಂಡಿತ ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹೇಗೆ ನಿಮ್ಮ ನೀವು ಹಾಕ್ಕೊಂಡು ಹೇಗೆ ರಿಸಲ್ಟ್ ಇದೆ ಅಂತ ಅಂದ್ಕೊಂಡು ಕಮೆಂಟ್ ಮಾಡಿ. Thank you for watching. Love you.